ಹಾಯ್ ಎಲ್ರಿಗೂ ನಮಸ್ಕಾರ, welcome to my YouTube channel. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ತುಂಬ ದಿನಗಳೇ ಆಗೋಯ್ತು ಲೆಂತಿ ವೀಡಿಯೋಸ್ನೆಲ್ಲ ಮಾಡಿ, ಇವಾಗ ಲೆಂತಿ ವೀಡಿಯೋಸ್ ಮಾಡೋಣ ಅಂದ್ಬಿಟ್ಟು ಮಾಡ್ತಾ ಇದ್ದೀನಿ. ಮಿನಿ ವ್ಲಾಗ್ಸ್ ಎಲ್ಲ ಮಾಡ್ತಾ ಇದ್ದೀನಿ, ನೀವೆಲ್ಲ ನೋಡ್ತಾ ಇರ್ತೀರಾ ಅಂತ ಅಂದ್ಕೊಂಡಿರ್ತೀನಿ. ನನ್ನ ತಮ್ಮನ ಮನೆಗೆ ಹೋಗ್ತಾ ಇದ್ದೀವಿ. ನನ್ನ ತಮ್ಮನ ಮನೆ ಇರೋದು ಉತ್ತರಹಳ್ಳಿನಲ್ಲಿ. ಸೊ ಸಿಟಿ ಒಳಗಂತೂ ಹೋಗೋಕ್ಕಾಗಲ್ಲ ಎಲೆಕ್ಟ್ರಾನ್ ಸಿಟಿಯಿಂದ. ಸೊ ತುಂಬಾ ಟ್ರಾಫಿಕ್ ಇರುತ್ತೆ, ಹಾಗಾಗಿ ನಾವು ನೈಸ್ ರೋಡಿಂದ ಹೋಗ್ತಾ ಇದ್ದೀವಿ. ದುವಿಕ್ ಇತ್ತೀಚೆಗೆ ಏನಪ್ಪ ಅಂತಂದರೆ ತುಂಬಾ ಹಠ ಮಾಡ್ತಿದ್ದ ಸೂಪರ್ ಬೈಕ್ ಬೇಕಂತ. ಸೊ ನನ್ನ ತಮ್ಮನ ಹತ್ರ ತುಂಬಾ ಕೇಳ್ತಾ ಇದ್ನಂತೆ. ಸೊ ಅವನು ಫಿಫ್ತ್ ಬರ್ತಡೇ ಕೊಡ್ಸೋಣ ಅಂದ್ಬಿಟ್ಟು ಸುಮ್ಮನಾಗಿದ್ದ. ಬಟ್ ಇವಾಗ ಒಂದು ವೀಕಿಂದ ತುಂಬಾ ಟಾರ್ಚರ್ ಕೊಡ್ತಾ ಇದ್ದ, ಕೊಡ್ಸು ಕೊಡ್ಸು ಅಂತ. ಸೊ ಹಾಗಾಗಿ ಹೋಗ್ತಾ ಇದ್ದೀವಿ.
ಧುವಿ, ಬೈಕ್ ನೋಡಕ್ಕೆ ಫುಲ್ ಖುಷಿಯಾಗಿದ್ಯಾ? ಆ ಆ ಖುಷಿ ಇಲ್ಲ ನಿಂಗೆ ಬೈಕ್ ನೋಡಕ್ಕೆ?
ಖುಷಿ ಇದೆ.
ಖುಷಿ ಇದೆಯಾ? ಹ್ಮ್ ಅಲ್ಲೇ ಬಿಟ್ಬಿಡೋಣ ಬಿಡು, ಬೇಡ ನಮಗೆ, ಬೇಡ ಬಿಡು, ಬೇಡ ಬೇಡ ಬೇಡ.
ಬೇಕು. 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 ಬೇಕು.
ಇವಾಗ ಎಲ್ಲಿಗೆ ಹೋಗ್ತಿದ್ಯಾ ಹಂಗಾರೆ ನೀನು ಬೈಕ್ ತಗೊಂಬರಕ್ಕೆ?
ಶಾಪ್.
ಶಾಪ್ಗೆ ಹೋಗ್ತಿದೀಯಾ?
मामा घर जा रहे हैं।
ಎಲ್ಲೈತೆ ಹೇಳು ಬೈಕು?
ಅಂಟಿಲಿ.
ಅಂಗಡಿಲಿ ಐತಾ? ಏಯ್, ಮಾಮ ಮನೇಲಿಲ್ವಾ? ಮಾಮ ತಂದಿಟ್ಟಿಲ್ವಾ?
ಬ್ಲೂ ಬೈಕ್ ಬೇಕು.
ಬ್ಲೂ ಬೈಕ್ ಬೇಕಾ?
ಅದು ಕೇಳೋಣ ಮಾಮಗೆ.
ವೈಟೇ ಚೆನ್ನಾಗಿದೆ ದುವಿ. ಬ್ಲೂ ನಿನ್ನ ಹತ್ರ ಆಲ್ರೆಡಿ ಸೈಕಲ್ಲು ಮತ್ತು ಸ್ಕೂಟರು ಮತ್ತು ಇನ್ನೊಂದು ಬೈಕ್, ಎಲೆಕ್ಟ್ರಿಕ್ ಬೈಕ್ ಎಲ್ಲ ಬ್ಲೂ ಕಲರೇ ಐತೆ. ಅದಕ್ಕೆ ನಾನು ವೈಟ್ ತಗೊಂಬಂದೆ ಮಾಮಂಗೆ.
ಬ್ಲೂ.
ಹಾಂ, ಬ್ಲೂ ಬೇಡಮ್ಮ, ಎಲ್ಲ ಬ್ಲೂನೇ ಇದೆ ನಿನ್ನ ಹತ್ರ.
ಬ್ಲೂ. Blue, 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 blue.
white ಚೆನ್ನಾಗಿರುತ್ತೆ ನೋಡಿ. ಇವಾಗ ಹೋಗಿ ನೋಡ್ತೀಯಲ್ಲ ನೀನು, ನಿಂಗೆ ತುಂಬ ಇಷ್ಟ ಆಗುತ್ತೆ ನೋಡು.
ನನಗೆ ಚೆನ್ನಾಗಿ ಕಾಣಲ್ಲ.
ಎಲ್ಲಿ ನೋಡೋದವಿ?
ಆ್ಯಕ್ಚುಲಿ ನಮ್ಮನೆ ಸೈಡು ಕೂಡ ಒಂದಷ್ಟು ಶಾಪ್ಗಳಿಗೆಲ್ಲ ಹೋಗಿ ನೋಡಿದ್ವಿ, ಮಾರ್ಟ್ಗಳಿಗೆ, ಶಾಪ್ಗಳಿಗೆಲ್ಲ. ಮಕ್ಕಳ ಆಟ ಆಡೋ ಸಾಮಾನು ಎಲ್ಲೆಲ್ಲೆಲ್ಲ ಇರುತ್ತೆ, ಟಾಯ್ಸ್ ಎಲ್ಲ. ಸೊ ಎಲ್ಲ ಕಡೆ ಹೋಗಿ ನೋಡಿದ್ವಿ, ತುಂಬಾ ಹೈ ಇದೆ ಪ್ರೈಸು. ನನ್ನ ತಮ್ಮಗೇನೆ ಹೇಳ್ಬಿಟ್ಟಿದೆ, ನಿಮ್ಮನೆ ಕಡೆ ಶಾಪ್ಸ್ ಎಲ್ಲ ತುಂಬಾ ಇರುತ್ತೆ, ಸಿಟಿ ಅಲ್ವಾ, ಸೊ ಆ ಕಡೆನೇ ಸ್ವಲ್ಪ ಸರ್ಚ್ ಮಾಡು ಟೂ ತ್ರೀ ಶಾಪಲ್ಲಿ ಅಂತ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಹಠ ಮಾಡೋದ್ರಲ್ಲಿ ನನಗಿಂತ ಒಂದು ಕೈ ಮೇಲೆ ಇದ್ದಾರೆ ನನ್ನ ಮಕ್ಕಳು ಅಂತ ಹೇಳ್ಬೋದು. ಏನಾದರೂ ಒಂದು ಬೇಕಂದರೆ ಅದು ಬೇಕೇ ಬೇಕು. ಏನಾದರೂ ಒಂದು ಇಷ್ಟ ಆಯಿತು ನನಗೆ ಅಂದರೆ ಅದು ತೊಗೊಳೋವರೆಗೂ ನಂಗೆ ಸಮಾಧಾನ ಇರಲ್ಲ. ರಾತ್ರೆಲ್ಲ ನಿದ್ದೆನೂ ಮಾಡಲ್ಲ, ಅದು ಹೋಗಿ ತೊಗೊಂಬರೋ ತನಕ ಮನೆಗೆ ನಂಗೆ ನೆಮ್ಮದಿ ಇರಲ್ಲ. ಸೊ ಅವನು ಕೂಡ ತುಂಬ ಶಾಪ್ಸ್ ಎಲ್ಲ ಹುಡುಕಿದಾನೆ. ಅಲ್ಲೂ ಕೂಡ ಆ ಸಣ್ಣ ಚಿಕ್ಕ ಚಿಕ್ಕ ಬೈಕಿಗೆನೆ ಟೆನ್ ತೌಸಂಡ್ ಫಿಫ್ಟೀನ್ ತೌಸಂಡ್ ಈ ರೀತಿ ಎಲ್ಲ ಹೇಳಿದ್ರಂತೆ. ಸೊ ಅವನು ತುಂಬ ಶಾಪ್ಗಳನ್ನೆಲ್ಲ ಹುಡುಕಿ ಮತ್ತೆ ರೀಲ್ಸ್ ಎಲ್ಲ ನೋಡಿದಾನೆ. ಇನ್ಸ್ಟಾಗ್ರಾಮಲ್ಲಿ ಎಷ್ಟೊಂದು ಜನ ಮಕ್ಕಳು ಕಾರು ಬೈಕ್ ಇದೆಲ್ಲ ಹಾಕ್ತಾ ಇರ್ತಾರಲ್ಲ, ಎಲ್ಲದೂ ಕೂಡ ನೋಡಿ ಅಲ್ಲೆಲ್ಲ ಹೋಗಿ ಸುತ್ತಾಡಿ ಲಾಸ್ಟ್ಗೆ ಒಂದು ಗೋಡನ್ ಥರ ಒಂದು ಶಾಪ್ ಇತ್ತಂತೆ. ಸೊ ಹೋಲ್ಸೇಲ್ ಪ್ರೈಸ್ ಅಂತೆ. ಅಲ್ಲಿ ಇವನಿಗೆ ಬಜೆಟ್ ಫ್ರೆಂಡ್ಲಿ ಅಂತ ಅನಿಸಿದೆ, ತುಂಬಾ ಕಮ್ಮಿ ಅಂತ ಅನಿಸಿದೆ. ಯಾಕೆಂದರೆ ಬೇರೆ ಕಡೆ ಶಾಪ್ಗಳಲ್ಲಿ ತಂದು ಸೇಲ್ ಮಾಡೋದ್ರಿಂದ ಅಲ್ಲಿಗೂ ಅಲ್ಲಿಗೂ ಕಂಪೇರ್ ಮಾಡಿದ್ರೆ ಇಲ್ಲಿ ಕಮ್ಮಿ ಅಂತ ಅನಿಸಿದೆ. ಸೊ ಹಾಗಾಗಿ ಅವನು ಅಲ್ಲಿ ಹೋಗಿ ಪರ್ಚೇಸ್ ಮಾಡಿ ತೊಗೊಂಬಂದು ಮನೆಯಲ್ಲಿ ಇಟ್ಟಿದ್ದ. ನೀವಿಲ್ಲಿ ನೋಡ್ತಾ ಇರ್ಬೋದು, ಆ ಶಾಪಲ್ಲಿ ಅವನು ಒಂದಷ್ಟು ವೀಡಿಯೋಸ್ ಮಾಡ್ಕೊಂಬಂದು ನನಗೆ ಕಳಿಸಿದ್ದ. ಸೊ ಅದನ್ನು ನಾನು ಇಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ತುಂಬಾ ಗೋಡನ್ ದೊಡ್ಡದಂತ ಹೇಳ್ಬೋದು. ಎಷ್ಟೊಂದು ಬೈಕ್ಸು, ಕಾರ್ಸ್ ಎಲ್ಲದೂ ಕೂಡ ಇದೆ. ಮತ್ತು ಪ್ರೈಸು ಕೂಡ ಆಫರ್ಡಬಲ್ ಇದೆ. ನಿಜವಾಗ್ಲೂ ಹೇಳ್ಬೇಕಂದ್ರೆ ಶಾಪ್ಗಳಲ್ಲೆಲ್ಲ ಟ್ಯಾಕ್ಸು ಮತ್ತು ಶಾಪ್ ರೆಂಟು ಎಲ್ಲ ಕೂಡ ನಮ್ಮ ಮೇಲೆ ಇನ್ಕ್ಲೂಡ್ ಮಾಡ್ತಾರೆ. ಬಟ್ ಇಲ್ಲಿ ಹೋಲ್ಸೇಲ್ ಪ್ರೈಸ್ನಲ್ಲಿ ಕಮ್ಮಿ ಬೆಲೆನಲ್ಲೇ ಆರಾಮಾಗೆ ಮಕ್ಳುಗಳಿಗೆ ಸೂಪರ್ ಬೈಕು ಮತ್ತು ಕಾರ್ಸು, ಜೀಪ್ಸ್ ಎಲ್ಲದನ್ನು ಕೂಡ ಕೊಡಿಸ್ಬೋದು. ನಮಗೂ ಪ್ರೈಸ್ ಕೂಡ ಪರವಾಗಿಲ್ಲ ಅಂತ ಅನ್ನಿಸ್ತು. ಸೊ ಹಾಗಾಗಿ ನಾವು ಹೇಳಿದ್ವಿ, ಆಯಿತು ಅದನ್ನೇ ತಗೋ ಅಂತ ಹೇಳಿದ್ವಿ. ದುವಿಗೆ ಏನಪ್ಪ ಅಂತ ಅಂದರೆ ಬ್ಲೂ ಕಲರ್ ತೊಗೋಬೇಕಿತ್ತು ಅಂತ. ಬಟ್ ನಾನೇನಂದರೆ ಮನೆಯಲ್ಲಿ ಆದಷ್ಟು ಒಂದು ಸೈಕಲ್ಸು ಮತ್ತು ಚಿಕ್ಕದು ಬೈಕು ಎಲ್ಲದೂ ಕೂಡ ಬ್ಲೂ ಕಲರಲ್ಲೇ ಇದೆ. ಅದಕ್ಕೆ ಬೇಡ, ಡಿಫ್ರೆಂಟಾಗಿರಲಿ ಈ ಸಲ ಕಲರ್ ಅಂದ್ಬಿಟ್ಟು ನಾನು ಹೇಳಿದ್ದು ಅವನಿಗೆ ವೈಟ್ ಕಲರೇ ನೋಡು, ವೈಟ್ ಚೆನ್ನಾಗಿ ಕಾಣಿಸ್ತಿದೆ, ವೈಟ್ ಕಲರೇ ನೋಡು ಅಂತ. ನೀವು ಇಲ್ಲಿ ನೋಡ್ಬೋದು, ಅಲ್ಲಿ ನೋಡೋದಕ್ಕೂ ಕೂಡ ಡಿಸ್ಪ್ಲೇನಲ್ಲಿ ಒಂದೊಂದು ಪೀಸ್ ಇಟ್ಟಿರ್ತಾರೆ. ಬಟ್ ಇವರು ನನ್ನ ತಮ್ಮ ಬೇಡ, ಬೇರೆ ಹೊಸ ಪೀಸೇ ತೊಗೊಂಬಂದು ಕೊಡಿ ನಮಗೆ ಅಂತ ಹೇಳಿಬಿಟ್ಟು ಆ ಬಾಕ್ಸಿಂದ ಹೊಸ ಪೀಸ್ನ ತೊಗೊಂಬಂದು ಎಲ್ಲ ಫಿಕ್ಸ್ ಮಾಡಿದ್ದಾರೆ. ಅವರು ಒಂದೊಂದು ಅಷ್ಟು ಐಟಮ್ಸ್ನೆಲ್ಲ ಬಿಚ್ಚಿಟ್ಟಿರ್ತಾರೆ, ಬಾಕ್ಸಲ್ಲಿ ಬರಲ್ಲ ಅಂತ. ಸೊ ಅದ್ರದ್ದು ಐಟಮ್ಸ್ ಎಲ್ಲ ಫಿಕ್ಸ್ ಮಾಡಿ ಮತ್ತು ಅದು ರನ್ನಿಂಗ್ ಇದೆಯಾ ಇಲ್ವಾ ಎಲ್ಲವುದೂ ಕೂಡ ಚೆಕ್ ಮಾಡಿ ನೀಟಾಗಿ ಕೊಟ್ಟರು. ಅದನ್ನು ವೀಡಿಯೋ ನಾನು ಮಾಡ್ಕೊಂಡಿರೋದಲ್ಲ, ನನ್ನ ತಮ್ಮ ಮಾಡಿರೋದೇ. ನಾನು ಮೊದಲೇ ಹೇಳಿದ್ನಲ್ಲ, ಸೊ ಅವ್ನು ಕಳಿಸಿದ್ದು ಅಂತ. ಅದನ್ನೇ ನಾನು ನಿಮಗಿಲ್ಲ ಹಾಕಿದ್ದೀನಿ, ನಿಮಗೂ ಯೂಸ್ಫುಲ್ ಆಗ್ಬೋದು ಅಂತ ಅಷ್ಟೇ.
ಆ್ಯಕ್ಚುಲಿ ನನಗೆ ಶಾಪ್ ಅಡ್ರೆಸ್ ಗೊತ್ತಿಲ್ಲ, ನನ್ನ ತಮ್ಮ ಹೋಗಿ ತಂದಿರೋದಲ್ವ. ಸೊ ಹಾಗಾಗಿ ನಿಮಗೆ ಏನಾದರೂ ಶಾಪ್ ಅಡ್ರೆಸ್ ಬೇಕಿದ್ರೆ ನನಗೆ ಕಮೆಂಟ್ ಮಾಡಿ, ನಾನು ಅವನ ಹತ್ರ ಕೇಳಿಬಿಟ್ಟು ನೆಕ್ಸ್ಟ್ ಬರೋಂಥ ವ್ಲಾಗ್ಸಲ್ಲಿ ನಾನು ಅಪ್ಲೋಡ್ ಮಾಡ್ತೀನಿ ಯಾವ ಶಾಪು ಎಲ್ಲಿ ಬರುತ್ತೆ ಅನ್ನೋದನ್ನು. ಸೊ ನೀವು ನೋಡ್ಬೋದು, ನಾವಿಲ್ಲೆಲ್ಲ ನೋಡಿದ್ವಲ್ಲ ಬೈಕು ಶಾಪ್ಗಳಲ್ಲಿ, ಅದು ಕಂಪೇರ್ ಮಾಡಿದ್ರೆ ಇದು ತುಂಬಾ ದೊಡ್ಡದಿದೆ. ಇಲ್ಲೆಲ್ಲ ಅದನ್ನು ತುಂಬಾ ಕಾಸ್ಟ್ಲಿ ಪ್ರೈಸಲ್ಲಿ ಹೇಳಿದ್ರು. ಸೊ ಇಲ್ಲಿ ನಮಗೆ ಕಮ್ಮಿ ಅಂತ ಅನಿಸ್ಬಿಡ್ತು, ಶಾಕ್ ಆಗಿಬಿಡ್ತು ನಮಗೆ ಪ್ರೈಸ್ನ ಕೇಳಿ. ಸೊ ಹಾಗಾಗಿ ನಾವು ಮತ್ತು ಇದು ವಾರಂಟಿನೂ ಕೂಡ ಇದೆ, ಒನ್ ಇಯರ್ ವಾರಂಟಿ ಇದೆ. ಯಾವುದೇ ಪಾರ್ಟ್ಸ್ ಹೋದರೂ ಕೂಡ ಅವರೇನೆ ಹಾಕ್ಕೊಡ್ತಾರೆ. ಮತ್ತು ಟ್ವೆಲ್ ಇಯರ್ಸ್ ತನಕ ಆರಾಮಾಗಿ ಮಕ್ಕಳು ಹಾಳು ಮಾಡಲಿಲ್ಲ ಅಂದರೆ ಟ್ವೆಲ್ ಇಯರ್ಸ್ ತನಕ ಆರಾಮಾಗಿ ಓಡಿಸ್ಬೋದು ಅಂತಲೂ ಸಹ ಹೇಳಿದ್ದಾರೆ. ಬೆಸ್ಟ್ ಅಂತಲೇ ಅನ್ನಿಸ್ತು ನಮಗೆ.
ಈ ಎಲೆಕ್ಟ್ರಿಕ್ ಮಕ್ಕಳು ಬೈಕ್ ಬಗ್ಗೆ ನಮ್ಗೆ ಅಷ್ಟೆಲ್ಲ ಗೊತ್ತಿಲ್ಲ, ನಮಗಿಂತನೂ ಜಾಸ್ತಿ ದುವಿಗೇನೆ ಚೆನ್ನಾಗಿ ಗೊತ್ತು. ಯಾಕಪ್ಪ ಅಂತಂದರೆ ಅವನು ತುಂಬ ಯೂಟ್ಯೂಬ್ ವ್ಲಾಗ್ಸ್ ಎಲ್ಲ ನೋಡ್ತಾನೆ ಹಿಂದಿಯವ್ರದ್ದು, ಅವ್ನಿಗೆ ಹಿಂದಿ ಬರುತ್ತಲ್ಲ. ಸೊ ಹಾಗಾಗಿ ಹಿಂದಿ ವ್ಲಾಗ್ಸ್ನ ನೋಡೋದ್ರಿಂದ ಅವನು ಫಿಫ್ಟಿ ತೌಸಂಡ್ ಎಬೋವ್ ಮೇಲೆ ಈಗೆಲ್ಲ ಬೈಕ್ಗಳು ಬಂದಿದೆಯಲ್ಲ, ದೊಡ್ಡ ದೊಡ್ಡ ಮಕ್ಕಳು ಓಡಿಸೋವಂಥದ್ದು, ಅಂದರೆ ನಮ್ಮ ಅಪ್ಪು ಏಜು ಹುಡುಗರೆಲ್ಲ ಓಡಿಸೋವಂಥದ್ದು. ಸೊ ಆ ಬೈಕ್ನ ಅವನು ಕೇಳ್ತಾ ಇದ್ದ.
ಬಟ್ ಆ ಬೈಕು ಇವನಿಗೆ ಬರೋದಿಲ್ಲ, ಸೊ ಅವನು ಓಡ್ಸೋದಕ್ಕಾಗಲ್ಲ. ಹಾಗಾಗಿ ನಾವು ಈ ಥರ ಸಿಂಪಲ್ ಮಕ್ಕಳು ಓಡಿಸೋವಂಥ ಬೈಕ್ ಬೇಕು ಅಂದ್ಬಿಟ್ಟು ನೋಡ್ತಾ ಇದ್ದಿದ್ದು. ಸೊ ಅವನು ಹೇಳಿದೇನಂತ ಅಂದರೆ, ನನ್ನ ಹತ್ರ ಹಳೆ ಬೈಕು ತ್ರೀ ವೀಲ್ಸ್ ಇದೆ, ನನಗೆ ತ್ರೀ ವೀಲ್ಸ್ ಬೇಡ, ನನಗೆ ಟೂ ವೀಲ್ಸೇ ಬೇಕು, ಸೂಪರ್ ಬೈಕ್ ಇರಬೇಕು, ಸ್ಪೀಡ್ ಇರಬೇಕು, ನಾನು ಅದ್ರ ಮೇಲೆ ಕುತ್ಕೊಂಡಾಗ ಸ್ಟೈಲಾಗಿ ಕಾಣಿಸ್ಬೇಕು, ನಾನು ಸ್ಟೈಲಾಗಿ ಕುತ್ಕೊಂಡು ಓಡಿಸ್ಬೇಕು ಅಂತೆಲ್ಲ ಇಮ್ಯಾಜಿನೇಷನ್ ಎಲ್ಲ ಇಟ್ಕೊಂಡಿದ್ದ ಅಂತ ತುಂಬಾ ಹೇಳ್ತಾ ಇದ್ದ, ನಂಗೆ ಇದೇ ರೀತಿ ಬೈಕ್ ಬೇಕು ಅಂತ. ಫೈನಲಿ ಇದಕ್ಕೇನೆ ಅವನು ಕಾಂಪ್ರಮೈಸ್ ಆದ. ದೊಡ್ಡ ಬೈಕ್ ಬೇಡ ಅಂದ್ಕೊಂಡು ನಾವು ಕೂಡ ಹೇಳಿದ್ವಿ ದೊಡ್ಡ ಮಕ್ಳದದು ಬೇಡ ಅಂತ. ಸೊ ಇಲ್ಲಿಗೇನೆ ಸುಮ್ಮನೆ ಆದ. ಬಟ್ ಇದು ಕೂಡ ತುಂಬಾ ದೊಡ್ಡದಿದೆ, ಟ್ವೆಲ್ ಇಯರ್ಸ್ ತನಕ ಆರಾಮ್ಸೆ ಓಡಿಸ್ಬೋದು.
ದುವಿ ಕಳ್ಸು, ದುವಿ ಕಳ್ಸು, ದುವಿ ಬಾ ಇಲ್ಲಿ ಇಲ್ಲಿ.
ಇರ ಇರ ಇರ.
ಓದ್ಕೋತಾನೆ.
ಏನು ಅಂಡ ಕೊಂಡ ಕೊಂಡು ಕೊಂಡಿಡ್ಕೊಂಡು
ಒಡೆ ಪಾಪು ಆಯ್ತಾ?
ಫೋನ್ ಮಾಡೋದು ಮನೆಯಲ್ಲ.
ಯಾರಿಗೆ? ಹಾಂ, ಲೈಟೆಲ್ಲ ಆನ್ ಐತೆ.
ಆನ್ ಮಾಡಿ ಹೋಗಿರ್ಬೇಕು.
ಓಪನ್.
ಹ್ಞೂ, ಬೈಕ್ ರಿಟರ್ನ್ ಮಾಡ್ಬಿಟ್ರು ಅವರು.
ಹೌದಾ?
ಹ್ಞೂ.
ಓ ಗಾಡ್, ಎಲ್ಲಿ ಬೈಕ್ ದುವಿ ನಿಂದು?
ಲೈಟ್ ಆನ್ ಮಾಡು.
ವಾ, ಇಷ್ಟು ದೊಡ್ಡದೈತೆ ದುವಿ, ಸರ್ಪ್ರೈಸ್ ಆಗಿಲ್ಲ ನಿನಗೆ?
ಹ್ಞೂ. बस बस बैठने दो उसको।
ವಾವ್ ದುವಿ, ಖುಷಿನಾ?
अच्छा है।
ಖುಷಿನಾ?
ನನ್ನ ತಮ್ಮ ತಮ್ಮನ ವೈಫ್ ಇಬ್ಬರು ಕೂಡ ಇರಲಿಲ್ಲ. ಚಂದು ಕರ್ಕೊಂಬರೋದಕ್ಕೆ ಅಂತಲೇ ಅವನು ಹೋಗಿದ್ದ. ಸೊ ನಾವು ಬರಬೇಕಾದ್ರೆ ಕಾರಲ್ಲಿ ಬರಬೇಕಾದ್ರೆ ಬಜ್ಜಿ ಸ್ಮೆಲ್ ಬರ್ತಿತ್ತು. ನನಗಂತೂ ಬಜ್ಜಿ ತಿನ್ಬೇಕಂತ ಅನಿಸಿತ್ತು. ಬಟ್ ಎಲ್ಲೂ ಕಾರ್ ನಿಲ್ಲಿಸಿ ಬಜ್ಜಿ ತೊಗೊಳ್ಳೋ ಅಂಥ ಸ್ಥಿತಿಲಿ ಇರಲಿಲ್ಲ. ಯಾಕೆಂದರೆ ಈ ಕಡೆ ಎಲ್ಲ ಸಿಟಿ ಅಲ್ವಾ, ಸ್ವಲ್ಪ ಏರಿಯಾ ಎಲ್ಲ ರೋಡೆಲ್ಲ ಚಿಕ್ಕ ಚಿಕ್ಕದಿರುತ್ತೆ. ಸೊ ಹಾಗಾಗಿ ನಿಲ್ಸೋದಕ್ಕಾಗಲ್ಲ ಅಂದ್ಬಿಟ್ಟು ಅವ್ನು ಹೇಗಿದ್ರು ಚಂದು ಕರ್ಕೊಂಬರ್ತಿದ್ನಲ್ಲ, ಸೊ ಅವನಿಗೆ ಹೇಳ್ದೆ ನಾನು ಬಜ್ಜಿನ ತೊಗೊಂಬಾರೋ ಅಂತ. ಸೊ ತೊಗೊಂಬರ್ತೀನಿ ಬಿಡು ಅಂತ ಅಂದ. ದುವಿಕಂತೂ ಬೈಕ್ನ ಓಡಿಸ್ಕೊಂಡು ಫುಲ್ ಖುಷಿಯಾಗಿ ಟ್ರೈ ಮಾಡ್ತಿದ್ದ.
ಸ್ಟಾರ್ಟ್ ಮಾಡು. ವಾವ್, ಇಷ್ಟ ಆಯ್ತಾ ದುವಿ?
ಹಳೆ ಬೈಕ್ ಓಡಿಸೋ ಅಭ್ಯಾಸ ಇದೆಯಲ್ಲ, ಸೊ ಹಾಗಾಗಿ ಒನ್ ಟೈಮ್ ಅವನಿಗೆ ಯಾವ ರೀತಿ ಅಂತ ಹೇಳ್ಕೊಟ್ಬಿಟ್ರೆ ಸ್ವಲ್ಪ ಚೇಂಜಸ್ ಇರುತ್ತೆ ಅದಕ್ಕೂ ಇದಕ್ಕೂ.
ಇಷ್ಟ ಆಯ್ತಾ? ಸೌಂಡ್ ಬರ್ತೈತಲ್ಲ, ಸೌಂಡ್ ಬರ್ತೈತೆ, ಜಾಸ್ತಿ ಸೌಂಡ್ ಬರ್ತೈತಲ್ಲ.
ಬಟ್ ಒಂದ್ಸಲ ಹೇಳ್ಕೊಟ್ಟಕ್ಕೆ ಓಡಿಸ್ಕೊಂಡು ಹೋಗ್ತಾ ಇದ್ದ. ಮನೆ ಒಳಗಡೆನೆ ಅವ್ರದ್ದು ಸ್ವಲ್ಪ ದೊಡ್ಡದೇ ಇದೆ, ಹಾಲೆಲ್ಲ ಉದ್ದಕ್ಕಿದೆ.
ಓ, ಹಾರನೆಲ್ಲ ಮಾಡುತ್ತೆ.
ಸೊ ಅಲ್ಲಿ ಉದ್ದಕ್ಕೆ ಹಿಂಗೆ ಓಡಿಸ್ಕೊಂಡು ಆಟಾಡ್ತಾ ಇದ್ದ. ಸೊ ಫೈನಲಿ ಅವರು ಕೂಡ ಬಂದರು, ಚಂದು ಹಾಗೆ ಕಾರ್ತಿ ಇಬ್ಬರೂ ಕೂಡ ಬಂದರು. ಬಜ್ಜಿ ತೊಗೊಂಬಂದಿದ್ರು. ನಾನು ಹೇಳಿದ್ನಲ್ಲ ಬಜ್ಜಿ ತಿನ್ನಂಗೆ ಆಗ್ತಿದೆ ಅಂತ. ನಾವು ಸಂಜೆ ಎಲ್ಲ ಹೋಗಿದ್ದು, ಚಳಿ ವೆದರ್ ಇತ್ತಾ, ತುಂಬಾ ಇಷ್ಟ ಆಗ್ತಿತ್ತು ಬಜ್ಜಿ ತಿನ್ನೋದಕ್ಕೆ. ಸೊ ತೊಗೊಂಬಂದರು. ಫೈನಲಿ ಬಜ್ಜಿನ ತಿನ್ಕೊಂಡು ಕುತ್ಕೊಂಡಿದ್ವಿ. ನೀವಿಲ್ಲಿ ನೋಡ್ತಾ ಇರ್ಬೋದು. ದುವಿ ಅಪ್ಪು ಅಂತೂ ಅಪ್ಪ ಬೈಕ್ ಬಿಡ್ತಾನೆ ಇರಲಿಲ್ಲ. ಬೈಕ್ ಓಡಿಸ್ಕೊಂಡು ಆಟ ಆಡಿಸ್ಕೊಂಡು ಅದು ಬಿಡ್ತಾನೆ ಇಲ್ಲ. ಅದು ಬಂದಾಗಿಂದನೂ ಇನ್ನು ನೆಕ್ಸ್ಟು ನಮ್ಮ ಮನೆಗೆ ತೊಗೊಂಡೋಗೋ ತನಕನೂ ಓಡಿಸಿದ್ದು ಓಡಿಸಿದ್ದೇನೆ, ರೆಸ್ಟೇ ಕೊಡಲಿಲ್ಲ ಬೈಕೆ ಅಂತ ಹೇಳ್ಬೋದು.
ನಾವು ಆರಾಮಾಗಿ ಟಿ ವಿ ನೋಡ್ಕೊಂಡು ಕೂತ್ಕೊಂಡಿದ್ವಿ. ಬಾವ ಬಾಮೈದ ಇಬ್ಬರು ಸೇರಿ ಕುಕ್ ಮಾಡ್ತಾಯಿದ್ರು. ನಾನ್ ವೆಜ್ ಎಲ್ಲ ನಾವು ಜಾಸ್ತಿ ತಿನ್ನೋದು. ನಾವು ಹೋಗಿದ್ದು ಫ್ರೈಡೇ, ಸೊ ನಾನ್ ವೆಜ್ಜೇ ಪ್ರಿಪೇರ್ ಮಾಡ್ತಾಯಿದ್ರು. ನಾವು ಇದ್ರಲ್ಲಂತೂ ಅದೃಷ್ಟ ಮಾಡಿದ್ದೀವಿ. ನೀವು ನನ್ನ ವ್ಲಾಗ್ಸ್ನ ನೋಡ್ತಾಯಿದ್ರೆ ನಿಮಗೆ ಗೊತ್ತೇ ಇರುತ್ತೆ, ಯಾವಾಗಲೂ ವಿಜಯೇ ಅಡುಗೆ ಮಾಡೋದು. ಸೊ ಅದರಲ್ಲಂತೂ ನಾನು ಲಕ್ಕಿ ಅಂತಲೇ ಹೇಳ್ಬೋದು.
ಸೊ ಅದಾದಮೇಲೆ ಬೆಳಗ್ಗೆ ಎದ್ವಿ, ಸ್ಯಾಟರ್ಡೆ ಲೀವ್ ಇತ್ತು, ಮಕ್ಳಿಗೂ ಲೀವು ಮತ್ತು ಅಲ್ಲೇ ಇದ್ವಲ್ಲ, ಸೊ ಎಲ್ಲಾದರೂ ಹೋಗೋಣ ಅಂತ ಪ್ಲಾನ್ ಮಾಡ್ತಾ ಇದ್ವಿ. ಫಸ್ಟು ದುವಿಗೆ ಸ್ನಾನ ಮಾಡಿಸ್ಬಿಟ್ಟು ಪೂಜೆ ಮಾಡಿಬಿಡು ಬೈಕಿಗೆ, ನಿನ್ನೆ ಬಂದಾಗ ಮಾಡಿಲ್ಲ ಅಲ್ಲ, ನೈಟ್ ಬಂದಿದ್ದು. ಸೊ ಹಾಗಾಗಿ ಪೂಜೆ ಮಾಡಿಸ್ಬಿಟ್ವಿ ಫಸ್ಟು ಬೈಕಿಗೆ. ಪೂಜೆ ಎಲ್ಲ ಮುಗಿಸ್ಕೊಂಡು ಪ್ಲಾನ್ ಮಾಡ್ತಾಯಿದ್ವಿ, ಎಲ್ಲಾದರೂ ಹೋಗೋಣ ಸುತ್ತಾಡ್ಕೊಂಬರೋಣ, ಲೀವ್ ಇದೆಯಲ್ಲ ಅಂದ್ಕೊಂಡು. ಇನ್ನು ಸಂಡೇನೂ ರೆಸ್ಟ್ ಮಾಡ್ಬೋದಲ್ಲ, ಸ್ಯಾಟರ್ಡೆ ಎಲ್ಲಾದರೂ ಹೋಗಿ ಬಂದರೆ ಅಂದ್ಬಿಟ್ಟು. ಸೊ ದುವಿಕ್ ಇಲ್ಲಿ ಪೂಜೆ ಮಾಡ್ಕೊತಾ ಇದ್ದೆ. ನಾವು ಹಾಗೆ ಪ್ಲಾನ್ ಮಾಡಿಕೊಂಡು ಒಂದು ಪ್ಲೇಸ್ಗೆ ಹೋಗಿದ್ವಿ. ಯಾವ ಪ್ಲೇಸ್ಗೆ ಹೋಗಿದ್ವಿ ಏನು ಅನ್ನೋದನ್ನು ನಾನು ನೆಕ್ಸ್ಟ್ ಬರೋಂಥ ಬ್ಲಾಗ್ಸಲ್ಲಿ ನಾನು ಅಪ್ಲೋಡ್ ಮಾಡ್ತೀನಿ.
ಇನ್ನು ಮುಂದೇನಾದರೂ ಆದಷ್ಟು ಜಾಸ್ತಿ ಲೆಂತಿ ವೀಡಿಯೋಸ್ನ ಅಪ್ಲೋಡ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ನಾನು ಸ್ವಲ್ಪ ಲೆಂತಿ ವೀಡಿಯೋಸ್ನೆಲ್ಲ ಅಪ್ಲೋಡ್ ಮಾಡೋದು ಕಮ್ಮಿನೇ. ಮಿನಿ ಲಾಗ್ಸ್ ಅಂತೂ ಡೈಲಿ ಅಪ್ಲೋಡ್ ಮಾಡ್ತಾ ಇರ್ತೀನಿ. ನೀವು ನನ್ನ ಮಿನಿ ಲಾಗ್ಸಲ್ಲೂ ಕೂಡ ನೋಡ್ಬೋದು. ನನ್ನ ಒಂದು ಚಾನಲಲ್ಲಿ ಎಲ್ಲ ರೀತಿಯ ವೀಡಿಯೋಸು ಕೂಡ ಇರುತ್ತೆ, ಕುಕ್ಕಿಂಗು ಮತ್ತು ಟ್ರಾವೆಲು ಎಲ್ಲದೂ ಕೂಡ ಇರುತ್ತೆ. ನಿಮ್ಗೆ ಯಾವ ರೀತಿ ಲಾಗ್ಸ್ ಇಷ್ಟ ಆಗುತ್ತೆ ಅನ್ನೋದನ್ನು ನನಗೆ ಕಮೆಂಟ್ ಮಾಡಿ, ಅದೇ ರೀತಿ ಲಾಗ್ಸ್ನ ನಾನು ಅಪ್ಲೋಡ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ.
ಈ ಒಂದು ದಿನದ ಬ್ಲಾಗ್ ಇದಾಗಿತ್ತು. ಈ ಒಂದು ಬ್ಲಾಗ್ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ ಎಲ್ರಿಗೂ ತುಂಬ ತುಂಬ thanks. ಇನ್ನು ಯಾರೆಲ್ಲ ಮಾಡ್ಕೊಳ್ದಿರ ಹಾಗೇ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.
Thank you so much for watching this video.